ಏನಪ್ಪ, ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ವ್ಯೂಸು ಚೆನ್ನಾಗಿ ಬರ್ತಾ ಇದೆ, ಒಳ್ಳೊಳ್ಳೆ ಸಬ್ಸ್ಕ್ರೈಬರ್ ಬರ್ತಾ ಇದ್ದೀರಾ. ನಿಮ್ಮ ಸಪೋರ್ಟ್ ಇದೇ ಥರ ನಮ್ಮ ಚಾನಲ್ ಮೇಲೆ ಇರ್ಲಪ್ಪ. ಯಾರ್ಯಾರು ನಮ್ಮ Mandya Janara Santhe ಚಾನಲ್ನ ನೋಡ್ತಾ ಇದ್ದೀರಾ ಅವ್ರಿಗೆಲ್ರಿಗೂ ಕೂಡ ಒಳ್ಳೇದಾಗ್ಲಪ್ಪ. ಲಕ್ಷ್ಮಿ, ಗಂಡು ಕಾಲ್ಕೈ ತೊಳ್ಕೊಂಬರಕ್ ಹೋಗೈತೆ. ಯೂಟ್ಯೂಬ್ Ramakka ಎಲ್ಲಿ ಲಕ್ಷ್ಮಿ? ಇನ್ನೂ ಬರಲೇ ಇಲ್ವಲ್ಲ? ಒಂದು ಫೋನ್ ಮಾಡು, ಬೇಗ ಬಂದು ಕಾಫಿ ಕೊಡಬೇಕು, ಇಲ್ಲಿ ಗಂಡು ಬಂದ್ಬಿಟ್ಟೈತೆ ಅಂತ. ಹೋಗು ಹೋಗು, ಕಾಫಿಗೆಲ್ಲ ರೆಡಿ ಮಾಡು ಬೇಗ.
ಅದೇ ನಾನು ಕಾಫಿನೂ ಮಾಡಲ್ಲ, ಟೀನು ಮಾಡಲ್ಲ, ಸ್ವೀಟು ಕೊಡಲ್ಲ, ಖಾರನೂ ಕೊಡಲ್ಲ, ಏನು ಕೊಡಲ್ಲ, ಹೋಗತ್ತೆ.
ಲೇ ಲಕ್ಷ್ಮಿ, ನೀನ್ ಮೂಡ್ ಗೀಟ್ ಚೇಂಜ್ ಮಾಡ್ಕೊಂಬಿಟ್ಟಿದ್ಯಾನೆ? ಕಾಫಿ ಟೀ ತಿಂಡಿ ಹಣ್ಣು ಏನು ಕೊಡ್ತೀರಾ? ಆಸ್ತಿ ಗಿಸ್ತಿ ಏನನ್ ಬರ್ಕೊಡಂಗಿದ್ಯಾನೆ?
ಅದೇ ಆಸ್ತಿ ನೀನು ನಿನ್ ಮಗ ಇಕ್ಕಿರೋದು, ಆ ಕಿತ್ತೋಗಿರೋ ತಟ್ಟೆ ಬಿಟ್ಟರೆ ಬೇರೆ ಏನೂ ಇಲ್ಲ. ನನಗೆ ಆಸ್ತಿ ಇಲ್ಲ, ನಾನೇನ್ ಬರ್ಕೊಡ್ಲಿ ಅವನಿಗೆ?
ಮತ್ತೆ ಯಾಕೆ ಮೊಖ ನಾನು ನಾಯಿ ತಿಕ್ಕ ತರ ಇಟ್ಕೊಂಡಿದ್ಯಾ? ಯಾಕೆ ಹಿಂಗಾಡ್ತಾ ಇದ್ಯಾ ನೀನು? ಲೇ ರಾಜಮ್ಮ, ನೀನ್ ಸೊಸೆ ಕೇಳಿದ್ರೆ ಏನ್ ಹೇಳ್ತಾಳೆ? ನಾನು ಹೇಳ್ತೀನಿ ಕೇಳು, ತಿರ್ಗು ಈ ಕಡೆ. ಲೇ ಕುಳ್ಳಿ ಮಂಗಿ, ನನ್ ಸೊಸೆ ನನ್ನ ಹತ್ರನೇ ಕಷ್ಟ ಸುಖ ಹಂಚ್ಕೊಳ್ಳೋದು, ಈ ಕುಳ್ಳಿ ಹತ್ರ ಅಲ್ಲ. ಲೇ ರಾಜಮ್ಮ, ನಿಂಗೆ ಮೂತಿ ನೋಡಿದ್ರೆ ಗೊತ್ತಾಗಲ್ವೇನೆ? ಕಷ್ಟ ಸುಖನ ಹಂಚಿ ಅರ್ಧಿ ಭಾಗ ಹಾಕ್ಬೇಕಾ? ನಾ ಲಕ್ಷ್ಮಿದು ಮೂತಿ ನೋಡು, ಏನು ಅಂತ ಮೂತಿಲೇ ಗೊತ್ತಾಗ್ಬಿಡ್ತದೆ. ಲೇ ಲಿಂಗಿ ಗುಂಗಿ, ನೀನ್ ಯಾವಾಗ ಮೂತಿ ನೋಡಿ ಶಾಸ್ತ್ರ ಹೇಳೋದ್ನ ಕಲ್ತ್ಕೊಬರಕ್ ಹೋಗಿದ್ದೆ? ಏ ಈ ರಾಜಮ್ಮಗೆ ವಯಸ್ಸಾಗದಷ್ಟೇ, ಏನು ಒಂಚೂರು ಎಕ್ಸ್ಪೀರಿಯನ್ಸೇ ಇಲ್ಲ. ಲೇ ಕುಳ್ಳಿ ಮಂಗಿ, ಯಾವ ಎಕ್ಸ್ಪೀರಿಯನ್ಸ್ ಬಗ್ಗೆನೇ ಮಾತಾಡ್ತಾ ಇದ್ಯಾ? ಎಲ್ಲಿಂದ ಎಲ್ಗೋ ಲೆಕ್ಕಾಚಾರ ಹಾಕ್ತಿಯಲ್ಲ. ಥೂ, ನೀನೋ ನಿನ್ ಮಾತು. ಏನವ ಲಕ್ಷ್ಮಿ, ಇವರು ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾವ್ರೆ, ನೀನ್ ಯಾಕೆ ಮೂತಿನ ಕೋತಿ ತರ ಇಟ್ಕೊಂಡು ನಿಂತಿದ್ಯಾ? ಹೇಳು, ಏನ್ ಸಮಸ್ಯೆ ನಿಂದು? ನಾನಿಲ್ವಾ? ಇರಿ ಮನ್ಸೆ, ಎಲ್ಲನೂ ಬಗೆಹರಿಸ್ತೀನಿ. ಲೇ ಮಂಗಿ, ಇವಳೇ ದೊಡ್ಡ ಸಮಸ್ಯೆ ಅಂತ ಈ ಮುದಿ ತಲೆಗೆ ಗೊತ್ತಾಗ್ತಾನೆ ಇಲ್ಲ. ಹೇಳವಾ ಲಕ್ಷ್ಮಿ, ಎಣ್ಣೆ ತರೋಳು ನೀನು, ಇವಳೇನು ಬರೀ ಅಜ್ಜಿ ಆಗೋಳಷ್ಟೇ. ಹೆಣ್ಣನ್ನು ಸಾಕಿ ಸಲುವಿ ಇಷ್ಟುದ್ದ ಮಾಡಿರೋದು ನೀನು. ಹೇಳು ನಿನ್ ಕಷ್ಟ ಏನು ಅಂತ. ಲೇ ಕುಳ್ಳಿ ಮಂಗಿ, ನಿಂದೇ ಕಷ್ಟ ಬೋ ದೊಡ್ಡದಾಗ ಕಾಣ್ತೈತಲ್ಲ, ನನ್ ಸೊಸೆದು ಏನು ಕಷ್ಟ ಇಲ್ಲ. ಇರು, ಫಸ್ಟು ಏನಂತ ವಿಚಾರಿಸ್ತೀನಿ. ಲೇ ಲಕ್ಷ್ಮಿ, ಈ ಲಿಂಗಿ ಮಂಗಿಗೆ ಕೆಲಸ ಇಲ್ಲ, ನೀನು ಅವ್ರಿಬ್ರಿಗೂ ಕೆಲಸ ಕೊಡ್ತಾ ಇದ್ಯಾ? ನಿನ್ ಮುಖ ಹಿಂಗ್ ಇಟ್ಕೊಂಡಿರೋದು ನೋಡಿ ಅವ್ರು ಏನೇನೋ ಯೋಚನೆ ಮಾಡ್ಕೊತವ್ರೆ. ಹಂಗೆಲ್ಲ ಅವಕಾಶ ಮಾಡ್ಕೊಡ್ಬೇಡ, ಇದು ನಮ್ಮನೆ ಗುಟ್ಟು ಒಳಗಡೆ ಇರ್ಬೇಕು, ರಟ್ಟಾಗ್ಬಾರ್ದು. ಅಬ್ಬಾ, ನಮ್ಮ ಮುದ್ದು ಲಕ್ಷ್ಮಿ ನನ್ನ ದಾರಿಗೆ ಬಂದ್ಲು. ಹೇಳು ಲಕ್ಷ್ಮಿ, ಏನ್ ನಿನ್ ಕಷ್ಟ? ಎಲ್ಲ ನಾನೇ ಐದು ನಿಮಿಷದಲ್ಲಿ ಪರಿಹಾರ ಮಾಡ್ಬಿಡ್ತೀನಿ.
ಅದೇ ಹುಡ್ಗ ನೋಡಕ್ಕೇನೋ ಚೆನ್ನಾಗವನೆ, ತುಂಬಾ ಚೆನ್ನಾಗವನೆ, ನಂಗೂ ಇಷ್ಟ ಆಯ್ತು. ಆದ್ರೆ ಅವ್ನು ಎಮ್ಮೆ ಮೇಲೆ ಬಂದವನಲ್ಲ ಅತ್ತೆ, ಅವ್ನಿಗೆ ಮನೆ ಮಠ ಕಾರು ಬಂಗ್ಲೆ ಐತೋ ಇಲ್ವೋ ಅಂತ ನಂಗೆ ಭಯ ಆಗೈತೆ ಕಣತೆ.
ಲೇ ಲಕ್ಷ್ಮವ್ವ, ನೀನ್ ಅನ್ಕೊಂಡಿರೋದು ಕರೆಕ್ಟು, ಅವನಿಗೇನು ಇಲ್ಲ ಕಣೆ. ಲೇ ಕುಳ್ಳಿ ಮಂಗಿ, ಕಿತ್ತಾಕಿದ್ರೆ ಕನ್ನಡಕನ ಆಯ್ಕೊಂಡು ನಿಂತ್ಕೋಬೇಕು. ನಾನ್ ಸೊಸೆಗೆ ಏನು ಅಂತ ಹೇಳ್ಕೊಡ್ತೀಯಾ? ಅವಾಗ್ಲೇ ಕಾಲಿಲ್ಲ ಅಂದೆ, ಅವನಿಗೆ ಕಾಲೈತೆ, ಹಂಗೆ ಏನು ಇಲ್ಲ ಅಂತೀಯಾ? ಎಲ್ಲಾನು ಐತೆ ನನ್ನ ಅಳಿಂಗೆ. ಲೇ ಕುಳ್ಳಿ ಮಂಗಿ, ಆ ರಾಜಮ್ಮ ಗರಂ ಆಗ್ಬಿಡ್ತಾಳೆ, ಆಮೇಲೆ ಒಂದೇ ಏಟು ಕೊಯ್ಕೊಂಡ್ಬಿಡ್ತೀಯಾ. ಸುಮ್ನೆ ಅವಳು ಹೇಳ್ದಂಗೆ ಒಪ್ಕೊಂಡ್ಬಿಡು. ಏ ಲಕ್ಷ್ಮಿ, ಇದೇನ್ ಮಾತು ಅಂತ ಆಡ್ತೀಯ ನೀನು? ಹುಡುಗ ಅಷ್ಟೊಂದು ಪಸಂದಾಗವನೆ, ಎಮ್ಮೆ ಮೇಲೆ ತಾನೇ ಬಂದಿರೋದು. ನಾಳೆ ಕಾರಲ್ಲಿ ಬರ್ತಾನೆ, ನೀನೇನ್ ಚಿಂತೆ ಪಡ್ಬೇಡ. ಅವನಿಗೆ ಹಣ ಆಸ್ತಿ ಅಪ್ಪ ಅಮ್ಮ ಬಂಧು ಬಳಗ ಎಲ್ಲರೂ ಅವರೇ, ಹೆಚ್ಚಾಗೆ ಅವರೇ. ನೀನು ಹಿಂಗೆಲ್ಲ ಅನುಮಾನ ಪಡ್ಬೇಡ. ಏ ಕುಳ್ಳಿ ಮಂಗಿ, ವಯಸ್ಸಿಗೆ ತಕ್ಕನಾಗ ತಲೆ ಓಡಿಸ್ಬಿಟ್ಟಿದ್ಯಾ, ಗೆದ್ಕೊಬಿಟ್ಟೆ ನೀನು, ಇವತ್ತು ಗೆದ್ಕೊಬಿಟ್ಟೆ. ಏ ಲಕ್ಷ್ಮಿ, ನನ್ಗೆ ಆ ಗಂಡು ನೋಡಿ ಹಂಗ ಅನಿಸ್ತಾ ಇಲ್ಲ, ಬೋ ಬುದ್ಧಿವಂತ ಅನ್ಸುತ್ತೆ. ಆ ಸಿದ್ದನ್ ತಲೆ ಮೇಲೆ ಹುಲ್ನ ನೆಟ್ ನೆಟ್ಟಿಗೆ ನಿಲ್ಸ್ಬಿಟ್ಟವನೆ. ಹಿಂಗೆ ಒಳ್ಳೊಳ್ಳೆ ಬುದ್ಧಿ ಇಟ್ಕೊಂಡು ಜೀವನದಲ್ಲಿ ದೊಡ್ಡವನಾಗ್ಬಿಡ್ತಾನೆ ಅನ್ಸುತ್ತೆ. ನೀನೇನು ಯೋಚನೆ ಮಾಡ್ಬೇಡ, ನಮ್ಮ ಯೂಟ್ಯೂಬ್ Ramakka ಂಗೆ ಸರಿಯಾದ ಜೋಡಿ ಸಿಕ್ಕವನೆ. ಲೇ ಮಂಗಿ, ಕುರಿ ಹಳ್ಳಕ್ ಬಿದ್ದೈತೆ ಸರಿಯಾಗೆ. ಹುಲ್ನ ತಲೆ ಮೇಲೆ ನೆಟ್ ನೆಟ್ಟಿಗೆ ನೆಟ್ಬಿಟ್ರೆ ತುಂಬಾ ಬುದ್ಧಿವಂತ್ರೇನೆ. ಅವನು ಹುಲ್ ನೆಟ್ಕೊಂಡೇ ಇರ್ತಾನೆ, ಅವನು ಕಾರಲ್ಲಿ ಗೀರಲ್ಲಿ ಓಡಾಡಲ್ಲ ಕಣೆ.
ಹೌದು ಕಣೆ ಲಿಂಗಿ, ನಾಳೆ ಇವ್ರ ಮನೆಯವರೆಲ್ಲ ಅವನ ಜೊತೆ ಪೈರ್ ನಡಕ್ ಹೋಗ್ಬೇಕು. ಇನ್ನೇನು ಇಲ್ಲ ಕಣೆ ಅವನ ಹತ್ರ, ಬರೀ ಕೈ. ಲೇ ಲಿಂಗಿ, ಕುಲ್ಡಿ ಮಂಗಿ, ಎರಡು ಬಿಳಿ ತಲೆನ ಹತ್ತತ್ರ ಇಟ್ಕೊಂಡು ಏನ್ರ ಐಡಿಯಾ ಮಾಡ್ತಾ ಇದ್ದೀರಾ? ಏನ್ ಐಡಿಯಾ ಮಾಡಿದ್ರು ಏನು ನಡೆಯಲ್ಲ ಇಲ್ಲಿ. ರಾಜಮ್ಮ, ನಿನ್ ಮುಂದೆ ನಾವೆಲ್ಲ ಐಡಿಯಾ ಮಾಡಕ್ಕಾಯ್ತದಾ? ನಾವೇನು ಐಡಿಯಾ ಮಾಡಕ್ಕಾಗಲ್ಲ. ನಾವು ಲಕ್ಷ್ಮಿಗೆ ಹೆಂಗ್ ಬುದ್ಧಿ ಹೇಳೋದು ಅಂತ ಯೋಚನೆ ಮಾಡ್ತಾ ಇದ್ವಿ ಅಷ್ಟೇ, ಬೇರೇನು ಇಲ್ಲ. ನೋಡವಾ ಲಕ್ಷ್ಮಿ, ನಾವೆಲ್ಲ ದೊಡ್ಡವ್ರು ಹೇಳ್ತಾ ಇದ್ವಿ, ಕಿವಿ ಕೊಟ್ಟು ಕೇಳು. ನೀನು ಎತ್ತಿರೋದು ಹೆಣ್ಮಗನ, ನೀನು ಹೆಣ್ ಕಡೆಯವಳು. ನಾಳೆ ಗಂಡು ಎಮ್ಮೆ ಮೇಲಾದ್ರೂ ಬರ್ಲಿ, ಕುರಿ ಮೇಲಾದ್ರೂ ಬರ್ಲಿ, ಕತ್ತೆ ಮೇಲಾದ್ರೂ ಬರ್ಲಿ, ಏನು ಇಲ್ಲ ಅಂದ್ರೆ ಪರವಾಗಿಲ್ಲ, ಕೋಳಿ ಮೇಲೆ ಬಂದ್ರು ನೀನು ಮದುವೆ ಮಾಡ್ಕೊಟ್ಟು ಹಳೆ ಅಂತ ಒಪ್ಕೊಬಿಡ್ಬೇಕು. ಲೇ ಕುರ್ಡಿ ಮಂಗಿ, ನೀನ್ ಯಾಕೆ ಮದ್ವೆ ಆಗಿಲ್ಲ ಇನ್ನೂನು? ಏ ನಿಂಗೆ ಗೊತ್ತಿಲ್ಲ ರಾಜಮ್ಮ, ನನಗೆ ಯಾವ್ದ್ರ ಮೇಲೂ ಬರ್ಲಿಲ್ಲ, ಅದಕ್ಕೆ ನನ್ನ ಮದ್ವೆನೂ ಆಗ್ಲಿಲ್ಲ. ಲೇ ಕುಳ್ಡಿ ಮಂಗಿ, ನಿನ್ನ ಕಟ್ಕೊಳಕ್ಕೆ ಇನ್ನ ಯಾರು ಯಾವ್ದ್ರ ಮೇಲೂ ಬರಲ್ಲ ಕಣೆ, ನೀನೇ ಚಟ್ಟದ ಮೇಲೆ ಹೋಗ್ಬೇಕು ಅಷ್ಟೇ. ಏನವ ಲಕ್ಷ್ಮಿ, ತಿಳ್ಕೊಂಡ? ನಾವು ಎಮ್ಮೆ ಅಂತ ಬಾಯ್ಬಿಟ್ಟಿದ್ಕೆ ಇವಳು ಕುರಿ, ಕತ್ತೆ, ಕೋಳಿ ಎಲ್ಲದಕ್ಕೂ ಹೋಲ್ಸಿ ಮಾತಾಡ್ತಾವಳೆ ನಮ್ ಯೂಟ್ಯೂಬ್ Ramakka ನ. ಅದಕ್ಕೆ ಹೇಳೋದು, ನೀನು ಖುಷಿಯಾಗಿರು.
ಹಂಗಮ್ಮ, ಕಿವಿ ಕೊಟ್ಟು ಕೇಳ್ಕೊ, ನಮ್ ಯುವರಾಮಕ್ಕಂಗೆ ಯಾವತ್ತಿದ್ರು ಕಾರು ಬಂಗ್ಲೆ ಇದಿರೋನ್ಗೆ ಕೊಡೋದು. ಅವಳು ಚೆನ್ನಾಗಿ ಬದುಕ್ತಾಳೆ, ಅದಕ್ಕೆ ನೂರಕ್ಕೆ ನೂರು ಪರ್ಸೆಂಟ್ ನನಗೆ ಗ್ಯಾರಂಟಿ ಇದೆ.
ಲೇ ಮಂಗಿ, ಎಮ್ಮೆಗೆ ಹುಲ್ಲಾಕಕ್ಕೆ ಗತಿ ಇಲ್ಲ ಅವನ ಹತ್ರ, ಒಂದು ಪ್ಯಾಂಟ್ ತಗೊಳಕ್ಕೂ ಗತಿ ಇಲ್ಲ, ಲುಂಗಿ ಉಟ್ಕೊಂಬಂದವನೆ ಇವನು, ಕಾರು ಬಂಗ್ಲೆ ಎಲ್ಲ ಇಟ್ಕೊಂಡಿರ್ತಾನೇನೆ. ಏ ಇವ್ರಿಗೆಲ್ಲ ಹುಚ್ಚಿಡ್ದೈತೆ ಕಣೆ ಹುಚ್ಚು. ಏ ಲಕ್ಷ್ಮಿ, ನೀನ್ ಹೇಳ್ದಂಗೆ ದೊಡ್ಡದಾಗೆ ಬದುಕ್ಲಿ ನಮ್ ಯೂಟ್ಯೂಬ್ Ramakka, ಏನಾಯ್ತು ಅದ್ರಲ್ಲೇ ಬದುಕ್ಲಿ ಬಿಡವ.
ಅದೇ ಈ ಕುಳ್ಳಿ ಮಾತಾಡೋದ್ ಕೇಳ್ಕೊಂಡ ಹೆಂಗ್ ವ್ಯಂಗ್ಯವಾಗಿ ಮಾತಾಡ್ತಾಳೆ ಅಂತ.
ಲೇ ಲಕ್ಷ್ಮಿ, ಕಾಲಿಲ್ಲ ಅಂದ್ಲು ಈ ಕುಳ್ಮುಂಡೆ, ಕಾಲ್ ಬಂತು, ಹಂಗೆ ಕಾರಿಲ್ಲ ಅಂತವಳೆ. ನಾಳೆ ಹೆಲಿಕಾಪ್ಟರ್ ಬರ್ಬೋದು ಅವನ ಹತ್ರಕ್ಕೆ, ನೀನೇನ್ ತಲೆ ಕೆಡ್ಸ್ಕೊಬೇಡ.
ಓ ಅಳಿ ಅಂದ್ರೆ ಕಾಕ ಎಲ್ಲ ಚೆನ್ನಾಗಿ ತೊಳ್ಕೊಂಡ್ರಾ? ಬನ್ನಿ ಬನ್ನಿ, ಕುತ್ಕೊಳ್ಳಿ ಅಂತ ಚೇರ್ ಹಾಕ್ತೀನಿ.
ಲೇ ಮಂಜ, ಎಂಟು ತೋರಿಸ್ತೀನಿ ಅಂತ ಮನೆ ಒಳಗೆ ಕರ್ಕೊ ಬಂದ್ಬಿಟ್ಟು ಲೈನಿಗೆ ವಯಸ್ಸಾಗಿರೋ ಅಜ್ಜಿನೇ ನಿಲ್ಸ್ಕೊಂಡ್ರಲ್ಲೋ, ಇದೇನೋ ಅಜ್ಜಿ ಗಿಜ್ಜಿನ ಮದ್ವೆ ಆಗ್ಬೇಕಾ ನಾನು?
ಅಣ್ಣ, ನೀವೇನ್ ಯೋಚನೆ ಮಾಡಬೇಡ್ರಿ, ನೀವು ತುಂಬಾ ಚೆನ್ನಾಗಿದ್ದೀರಾ. ಅದಕ್ಕೆ ಅಜ್ಜಿದಿರಲ್ಲ ಕೀವಲ್ಲಿ ನಿಂತವ್ರೆ, ಇದನ್ನೇ ಯಾವ್ದನ ಒಂದು ಆಯ್ಕೆ ಮಾಡ್ಕೊಬಿಡ್ರಿ.
ಲೇ ಮಂಜ, ನಿಮ್ ಊರಲ್ಲೆಲ್ಲ ಹಿಂಗೇನೇನೋ ಒಬ್ಬೊಬ್ರು ಒಂದೊಂದ್ ತರ ಆಡ್ತಾರಲ್ಲೋ, ನಂಗೆ ಹೆಣ್ ಕೊಡ್ತಾರೋ ಇಲ್ಲ ನನ್ನನ್ನು ಉಚ್ಚಾರ ಮಾಡ್ಬಿಡ್ತಾರೋ ಇವರೆಲ್ಲ ಸೇರ್ಕೊಂಡು.
ಏನಪ್ಪ ನೀನು ಇಷ್ಟೊಂದು ಚೆನ್ನಾಗಿದ್ಯಲ್ಲ, ನಾವು ಚೆನ್ನಾಗಿದ್ದೀವೇನಪ್ಪ?
ಲೇ ಮಂಜ, ಹೆಣ್ಣನ್ ತೋರ್ಸ್ಬಿಟ್ಟು ಹೆಣ್ ಚೆನ್ನಾಗತ್ತ ಅಂತ ಕೇಳೋ ಬದ್ಲು ಈ ಮುದ್ಕಿದಿರ್ ತೋರ್ಸ್ಬಿಟ್ಟು ಚೆನ್ನಾಗಿದೀವ ಅಂತ ಕೇಳ್ತಾವಳಲ್ಲ ಇವಳು ಮುದ್ಕಿ, ಕುಳ್ಳಿ ಮುದ್ಕಿ ಬೇರೆ.
You don't worry ಅಣ್ಣ, ಇನ್ನು ಹೊಸ ಹೊಸ ಪಿಕ್ಚರು ಬಾಕಿ ಐತೆ, ನೀನೇನ್ ಹೆದರ್ಕೋಬೇಡ. ಈ ಮಂಚ ಇರೋವರೆಗೂ ನೀ ಬಿ ಹ್ಯಾಪಿ ಆಗೇ ಇರು.
ಥು, ಏನ್ ಹ್ಯಾಪಿನೋ ಏನೋ, ಯಾವಾಗಿಂದ ಇವಾಗವರೆಗೂ ಬರೀ ಮುದ್ಕಿರ್ನೇ ನೋಡಂಗಾಗೈತೆ. ಹುಡುಗಿನ್ ನೋಡಿ ಒಂಚೂರು ಕಣ್ ತಂಪು ಮಾಡ್ಕೊಳ್ಳೋಣ ಅಂದ್ರೆ ಈ ಮುದ್ಕಿರ್ ನೋಡಿ ತಲೆ ಕೆಟ್ಟೆ ಹೋಯ್ತೈತೆ ನನ್ಗಂತೂ.
ಏನಪ್ಪ ನಾವೆಲ್ಲ ಚೆನ್ನಾಗಿದ್ದೀವ ಅಂತ ಅಂದಿದ್ಕೆ ಉತ್ತರನೇ ಕೊಡ್ಲಿಲ್ವಲ್ಲ ನೀವು? ಹೇಳ್ರಿ ಹೇಳ್ರಿ, ಹೆಂಗಿದೀವಿ ನಾವು?
ಏ ನೀವು ಬಿಡ್ರಿ, ಇವ್ರಿಬ್ರಿಗಿಂತ ನೀವೇ ಸೂಪರ್ ಆಗಿದ್ದೀರಾ.
ಲೇ ಲಕ್ಷ್ಮಿ, ಖುಷಿಗೆ ಕುಳ್ಳಿ ಮಂಗಿ ಬಿದ್ದೈತಾಳೆ, ಇಡ್ಕಳೆ ಇಡ್ಕಳೆ, ಬೇಗ ಇಡ್ಕಳೆ ಲಕ್ಷ್ಮಿ. ಏನಪ್ಪ ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಈ ಕುಳ್ಳಿ ಮಂಗಿ ಹದಿನಾರು ವರ್ಷದವಳು ಆಡ್ದಂಗೆ ಆಡ್ತಾವಳೆ. ಈ ಅಪ್ಪ ಹೇಳಿದ ಮಾತಿಗೆ ಖುಷಿಯಾಗಿ ಬಿದೋಗ್ಬಿಟ್ಟವಳೆ. ಆದ್ರೆ ಯಾರು ಈ ಥರ ಬಿದೋಗ್ಬೇಡ್ರಿ. ಯಾರ್ಯಾರು Mandya Janara Santhe ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತೀರಾ, Please SUBSCRIBE ಮಾಡ್ಕೊಳ್ರಪ್ಪ. ಹಾಗೆ ನಿಮ್ಮನೆ ಯೂಟ್ಯೂಬ್ Ramakka ನಿಗೆ ಸಪೋರ್ಟ್ ಮಾಡ್ರಿ. ಬರ್ರಿರಪ್ಪ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ.